ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಬೆಳ್ಳಿ ಬೆಳದಿಂಗಳಿನ ನಗೆಯಂತೆ, ಇಂದ್ರನ ಕುಲದ ದೊರೆ ಮಗಳಂತೆ, ಜನ್ಮ ಜನ್ಮದ ನೆನಪು ಕರೆದಂತೆ, ಮನಸ್ಸು ಬರೆದು ಕೊಟ್ಟಳು ಮಗುವಂತೆ. ನಿನ್ನೇ ಪ್ರೀತಿಸುವೆ ಎಂದು ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು. ಎಷ್ಟೋ ಚೈತ್ರಗಳಲ್ಲಿ, ಎಷ್ಟೋ ಚಿಗುರುಗಳಲ್ಲಿ ನಿನ್ನ ಗುರುತು ಕಂಡಾಯ್ತು. ಎಷ್ಟೋ ದಿಕ್ಕುಗಳಲ್ಲಿ, ಎಷ್ಟೋ ಬೆಳಕುಗಳಲ್ಲಿ ನಿನ್ನ ನೆರಳು ದೊರೆತಾಯ್ತು. ನನ್ನ ನಗುವೆ ತನ್ನೆದೆಗೆ ಅಮೃತ ಕಳಶ, ನಿನ್ನ ಸ್ಪರ್ಶವೇ ತನ್ನುಸಿರಿಗೆ ಮಾಯದ ಹರುಷ. ತನ್ನ ಹೃದಯದ ಕಲರವದಲ್ಲಿ ರಾಗವ ತೆಗೆದು, ನಿನ್ನ ಹಣೆಯ ಕುಂಕುಮದಲ್ಲಿ ಕವಿತೆ ಬರೆದು ಹಾಡುತ್ತಿದೆ ತನ್ನ ಮನಸ್ಸು. ನಿನ್ನೆ ಪ್ರೀತಿಸುವೆ ಎಂದು ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು. ಕಣ್ಣಲ್ಲಿ ಕನಸು ಅರಳಿ, ಕಾಲಿಲಿ ಲಜ್ಜೆ ಉರುಳಿ ನಡೆಯುವ ಮದುವೆಯಲಿ ತನ್ನ ಅರ್ಥವು ನೀನು, ನಿನ್ನ ಸರ್ವವು ನಾನು ಅನ್ನುವ ಅನುರಾಗದಲ್ಲಿ ನಕ್ಷತ್ರದ ಪಲ್ಲಕ್ಕಿಯ ಮೇಲೆ ಕುಳಿತು ಹೃದಯಗಳು ನಡಿಬೇಕು ಮೂರು ಹೊತ್ತು. ಇಡೀ ಕೃತಿ ಕೈ ಚಾಚಿ ದೃಷ್ಟಿ ತೆಗೆಯೋ ಅಪರೂಪದ ನಿಮ್ಮ ಜೋಡಿ ಎಂದಿಗೂ ಹೊಸದು. ನೀನೇ ತನಗೆನಬೇಕು ನಿನ್ನೆ ಪ್ರೀತಿಸುವೆ ಎಂದು ನಿನ್ನ ಪ್ರೀತಿಯ ದೇವತೆಯು ಬಳಿ ಬಂದಳು, ನಿನ್ನ ಹೃದಯದ ಬಾಗಿಲಿಗೆ ಬೆಳಕಾದಳು.
Thank you for watching. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, thank you for watching. Have a nice day. Bye bye.